ನಿನ್ನೆಯೂ ನಾನು ಹೇಳಿರ್ತಕ್ಕಂಥದ್ದು 3 ಕ್ಷೇತ್ರಗಳ ವಿಷಯದಲ್ಲಿ ನಾವು ಕೇಂದ್ರದ ಹೈಕಮಾಂಡ್ನಲ್ಲಿ ಮನವಿ ಇಟ್ಟಿರ್ತಕ್ಕಂಥ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಮಾಧ್ಯಮ ಸ್ನೇಹಿತರ ಮುಂದೆನೂ ಹೇಳಿದ್ದೆ. ನಾನು 2 ಸೀಟ್ಗೋಸ್ಕರ, ಏಕೆಂದರೆ ಅದು ಮಾಧ್ಯಮಗಳಲ್ಲಿ ಬಂದಿರತಕ್ಕಂಥದ್ದೇ ಪದೇ ಪದೇ, ನಾನು 2 ಸೀಟ್ಗೋಸ್ಕರವಾಗಿ ಶ್ರಮ ಹಾಕಬೇಕಂತಕ್ಕಂಥದ್ದು. ಅದರಲ್ಲಿ ಯಾವುದೇ ರೀತಿಯ ನಮ್ಮಲ್ಲಿ ವಿಶ್ವಾಸದ ಕೊರತೆಯಿಂದ ನಾನು ಹೇಳಿರ್ತಕ್ಕಂಥದ್ದು ಅಲ್ಲ. ಸಭೆಯಲ್ಲಿ ನಿನ್ನೆ ಏನು ಚರ್ಚೆ ಆಯಿತು ನಮ್ಮ ಕೋರ್ ಕಮಿಟಿನಲ್ಲಿ, ಆ ಹಿನ್ನೆಲೆಯಲ್ಲಿ ನಿಮ್ಮ ಗಮನ ಸೆಳೆದೆ ಅಷ್ಟೆ.
ಕರ್ನಾಟಕದಲ್ಲಿರುವಂತಹ ಪ್ರಾದೇಶಿಕ ಪಕ್ಷ ಅಂತ ಹೇಳಿಕೊಳ್ಳುವಂತಹ JDS ಪಕ್ಷ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ತಾ ಇದೆಯಾ? HD ಕುಮಾರಸ್ವಾಮಿಯವರ ಆತುರದ ನಿರ್ಧಾರಗಳಿಂದಾಗಿ ಅವರು ಶಾಸಕರಾದಂತಹ 20 ತಿಂಗಳಿಗೆ 20 ತಿಂಗಳ ಧರ್ಮ್ ಸಿಂಗ್ ಸರ್ಕಾರವನ್ನು ಉರುಳಿಸ್ತಾರೆ. 20 20 ತಿಂಗಳ ಅಡಿನಲ್ಲಿ ಬಿಜೆಪಿ ಮತ್ತು JDS ಸರ್ಕಾರದ ಒಪ್ಪಂದ ಆಗುತ್ತೆ. 20 ತಿಂಗಳ ಅಧಿಕಾರ ನಡೆಸಿದಂತಹ ಕುಮಾರಸ್ವಾಮಿಯವರು 20 ತಿಂಗಳ ಅಧಿಕಾರ ಹಸ್ತಾಂತರ ಮಾಡೋದಕ್ಕೆ ಮನಸ್ಸು ಒಪ್ಪದೆ ವಚನ ಭ್ರಷ್ಟತೆಯಾಗಿ 20 20 ತಿಂಗಳ ಸರ್ಕಾರ ಬಿದ್ದೋಗುತ್ತೆ. ಅಧಿಕಾರದ ರುಚಿಯನ್ನೇ ಕಂಡಿರುವಂತಹ ಭಾರತೀಯ ಜನತಾ ಪಕ್ಷಕ್ಕೆ ಉಪಮುಖ್ಯಮಂತ್ರಿ ಸ್ಥಾನವನ್ನು ಕೊಟ್ಟು ಅಧಿಕಾರದ ರುಚಿಯನ್ನು ತೋರಿಸಿದ್ದು 20 ತಿಂಗಳ ಕುಮಾರಸ್ವಾಮಿಯವರ ಸರ್ಕಾರ. ವಚನ ಭ್ರಷ್ಟತೆಯ ಆಧಾರದ ಮೇಲೆ ವಚನ ಭ್ರಷ್ಟತೆ ಎಂಬ ವಿಚಾರವನ್ನಿಟ್ಟುಕೊಂಡು ಯಡಿಯೂರಪ್ಪನವರು ರಾಜ್ಯಾದ್ಯಂತ ಪ್ರವಾಸ ಮಾಡಿ 110 ಸ್ಥಾನಗಳನ್ನು ಗಳಿಸ್ತಾರೆ. ಭಾರತೀಯ ಜನತಾ ಪಕ್ಷಕ್ಕೆ ಯಾವತ್ತೂ ಬಹುಮತ ಬಂದಿಲ್ಲ, 110 ಸ್ಥಾನಗಳನ್ನು ಗಳಿಸ್ತಾರೆ. ಆಪರೇಷನ್ ಕಮಲ ಮಾಡ್ತಾರೆ, ಅವರ ಸರ್ಕಾರವನ್ನು ಬಿಗಿಗೊಳಿಸ್ಕೊಳ್ತಾರೆ. ಕುಮಾರಸ್ವಾಮಿಯವರ ಆತುರದ ನಿರ್ಧಾರದಿಂದ ಅವತ್ತು ಮುಖ್ಯಮಂತ್ರಿಯಾಗಿ ಅಧಿಕಾರ ಕಳ್ಕೊಳ್ತಾರೆ. ಪಾಠ ಕಲೀಲಿಲ್ಲ. 224 ವಿಧಾನಸಭಾ ಕ್ಷೇತ್ರದಲ್ಲಿ JDS ಪಕ್ಷ ಬಲಿಷ್ಠವಾಗಿ ಬೆಳಿಬಹುದಾಗಿತ್ತು. ಯಾಕೆಂದ್ರೆ ಜನತಾ ಪರಿವಾರ ಕಾಂಗ್ರೆಸ್ ಪಕ್ಷಕ್ಕೆ ಪರ್ಯಾಯವಾಗಿದ್ದಿದ್ದೇ ಜನತಾ ಪರಿವಾರ. ಸಿದ್ದರಾಮಯ್ಯನವರು, MP Prakash ಅವರು, ಜೀವರಾಜ್ ಆಳ್ವ ಅವರು, ರಾಮಕೃಷ್ಣ ಹೆಗಡೆ ಅವರು, ಇಂತಹ ನಜೀರ್ ಸಾಬ್ ಅವರು, ಇಂತಹ ಬಹಳಷ್ಟು ಜನ ಜನತಾ ಪರಿವಾರದಲ್ಲಿದ್ದಂಥವರು. HD ದೇವೇಗೌಡರು ಸಿಡಿದು ಹೋಗಿ ಸಜಪ ಅಂತ ಕಟ್ತಾರೆ, ಸಮಾಜವಾದಿ ಜನತಾ ಪಕ್ಷ ಅಂತ ಕಟ್ತಾರೆ. ಒಂದೇ ಒಂದು ಸ್ಥಾನ ಗಳಿಸ್ತಾರೆ. ಮತ್ತೊಮ್ಮೆ ಜನತಾ ಪರಿವಾರ ಒಗ್ಗೂಡುತ್ತೆ, ಸಂಪೂರ್ಣ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರುತ್ತೆ. ಬಂದ ತಕ್ಷಣ ವಿಧಾನಸೌಧದ ಬಳಿ ರಾಮಕೃಷ್ಣ ಹೆಗಡೆಯವರ ಮೇಲೆ ಚಪ್ಪಲಿ ತೂರಾಟ ಆಗುತ್ತೆ. ಮುಖ್ಯಮಂತ್ರಿ HD ದೇವೇಗೌಡರು ಮುಖ್ಯಮಂತ್ರಿ ಆಗ್ತಾರೆ, ಪ್ರಧಾನಮಂತ್ರಿ ಆಗ್ತಾರೆ. ಜನತಾ ಪಕ್ಷ ಜನತಾದಳ ಓಡಾಗುತ್ತೆ, JD ಆಗುತ್ತೆ, JDS ಆಗುತ್ತೆ. ಇಡೀ 224 ವಿಧಾನಸಭಾ ಕ್ಷೇತ್ರದಲ್ಲಿ ಜನತಾ ಪರಿವಾರದ ಕಾರ್ಯಕರ್ತರಿದ್ರು. ಆ ಕಾರ್ಯಕರ್ತರನ್ನ ಇಟ್ಕೊಂಡು ಏನು ಪಕ್ಕ ಪಕ್ಕದ DMK, AIADMK, TDP, YSR Congress, BRS ಪಕ್ಷಗಳು ಈ ರೀತಿಯಾದಂತಹ ಪ್ರಾದೇಶಿಕ ಪಕ್ಷದ ರೀತಿಯಲ್ಲಿ ಬಲಿಷ್ಠವಾಗಿ ರಾಷ್ಟ್ರೀಯ ಪಕ್ಷಗಳನ್ನು ಮೂಲೆ ಗುಂಪು ಮಾಡಿ ಈ ಪಕ್ಷ ಬೆಳಿಬೋದಾಗಿತ್ತು.
ಕುಮಾರಸ್ವಾಮಿಯವರ ಆತುರದ ನಿರ್ಧಾರ ಅಂತ ಯಾಕೆ ಹೇಳಿದ್ವಿ? 20 ತಿಂಗಳಿಗೆ ಆತುರ ಪಟ್ಟು ಭಾರತೀಯ ಜನತಾ ಪಕ್ಷಕ್ಕೆ ಅಧಿಕಾರ ಕೊಟ್ಟರು. ಇವತ್ತು ಅದೇ ಭಾರತೀಯ ಜನತಾ ಪಕ್ಷದ ಮುಂದೆ ದಯನೀಯ ಸ್ಥಿತಿನಲ್ಲಿ ನಮಗೆ 3 ಸ್ಥಾನ ಕೊಡಿ ಅಂತ ಕೇಳುವಂತಹ ಸ್ಥಿತಿಗೆ ಕುಮಾರಸ್ವಾಮಿ ಅವರು ಬಂದಿದ್ದಾರೆ. ಮೂರೇ ಮೂರು ಕೊಡಿ, 28ರಲ್ಲಿ 3 ಕೊಡಿ, 3 ಕೊಡಿ ಅಂತ ಕೇಳುವಂತಹ ಪರಿಸ್ಥಿತಿಗೆ ಇವತ್ತು ಕುಮಾರಸ್ವಾಮಿ ಅವರು ಬಂದಿದ್ದಾರೆ. ಎಂತಹ ದಯನೀಯ ಸ್ಥಿತಿ! ಅವರು 2 ಕೊಡ್ತೀನಿ ಅಂತಾರೆ. ಪ್ರಜ್ವಲ್ ರೇವಣ್ಣ ಅವರು ಹಾಸನಕ್ಕೆ, ನಿಖಿಲ್ ಕುಮಾರಸ್ವಾಮಿ ಅವರು ಮಂಡ್ಯಕ್ಕೆ 2 ಸ್ಥಾನ ಕೊಡ್ತೀನಿ ಅಂತಾರೆ. ಇವತ್ತು ಕುಮಾರಸ್ವಾಮಿ ಅವರು ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, 2 ಸ್ಥಾನಕ್ಕೋಸ್ಕರ ಮೈತ್ರಿ ಮಾಡ್ಕೊಳ್ಬೇಕಾಗಿತ್ತ ಅಂತ. ಇದಕ್ಕೆ ಆತುರದ ನಿರ್ಧಾರ ಅಂತ ಹೇಳಿದ್ದು. ಇವತ್ತು ಅಲ್ಪಸಂಖ್ಯಾತರು ಅವ್ರ ಪರವಾಗಿರ್ತೀವಿ ಅಂತೇಳಿ ಹಸಿರು ಶಾಲನ್ನ ಹಾಕೊಂಡಿರುವಂತಹ ಕುಮಾರಸ್ವಾಮಿ ಅವರು ಅಲ್ಪಸಂಖ್ಯಾತರನ್ನ ಟೀಕೆ ಮಾಡ್ತಾ ಮಂಡ್ಯದಲ್ಲಿ ಕೇಸರಿ ಶಾಲವನ್ನು ಹಾಕೊಂಡು ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರೆ. ಸಿಎಂ ಇಬ್ರಾಹಿಂ ಅವರನ್ನ MLC ಸ್ಥಾನದಿಂದ ರಾಜೀನಾಮೆ ಕೊಡಿಸಿ JDS ಪಕ್ಷದ ರಾಜ್ಯಾಧ್ಯಕ್ಷರನ್ನಾಗಿ ಮಾಡ್ತಾರೆ. ಅಲ್ಲಿಯೂ ಸಹ JDS ಪಕ್ಷದ ಇಬ್ರಾಹಿಂ ರಾಜ್ಯಾಧ್ಯಕ್ಷರನ್ನ ಉಚ್ಚಾಟನೆ ಮಾಡ್ತಾರೆ. ಹಾಗಾದ್ರೆ ಕುಮಾರಸ್ವಾಮಿ ಅವರನ್ನು ಯಾರು ನಂಬ್ತಾರೆ? ಇವತ್ತು ಒಂದು ಪ್ರಾದೇಶಿಕ ಪಕ್ಷ ಕರ್ನಾಟಕದಲ್ಲಿ ಬಲಿಷ್ಠ ಆಗ್ಬೇಕು ಅನ್ನೋದಾದ್ರೆ ಎಲ್ಲೂ ಸಹ ಬಂಗಾರಪ್ಪನವರು ಕಟ್ಟಿದ್ರು, KCP ಕಟ್ಟಿದ್ರು, ಅದಾದ ನಂತರ ಮತ್ತೊಂದು ಪಕ್ಷ ಕಟ್ಟಿದ್ರು. ಯಡಿಯೂರಪ್ಪನವರು ನನಗೆ ನಾನು ಹೇಳಿದಂತಹ ಅವರಿಗೆ ಮುಖ್ಯಮಂತ್ರಿ ಮಾಡಲಿಲ್ಲ ಮೂರನೇ ಬಾರಿ ಅಂತ ಹೇಳ್ಬಿಟ್ಟು KJP ಕಟ್ಟಿದ್ರು, ಶ್ರೀರಾಮುಲು BRS ಕಟ್ಟಿದ್ರು. ಇವತ್ತಿನವರೆಗೂ ಪ್ರಾದೇಶಿಕ ಪಕ್ಷಗಳು ಕರ್ನಾಟಕದಲ್ಲಿ ಎಲ್ಲೂ ಬಲಿಷ್ಠ ಆಗಲಿಲ್ಲ. ಅದೊಂದು ಅವಕಾಶ ಇತ್ತು JDS ಪಕ್ಷಕ್ಕೆ. ಇವತ್ತು JDS ಪಕ್ಷ ತನ್ನ ಅಸ್ತಿತ್ವವನ್ನು ಕಳೆದುಕೊಂಡು ಬಹುಶಃ 58 ಸ್ಥಾನಗಳನ್ನು ಗಳಿಸಿದಂತಹ JDS ಪಕ್ಷ ಇವತ್ತು 19 ಸ್ಥಾನಕ್ಕೆ ಕುಸಿದಿದೆ. ಲೋಕಸಭೆಯಲ್ಲಿ ಭಾರತೀಯ ಜನತಾ ಪಕ್ಷದೊಂದಿಗೆ ಸೇರಿ ಮೈತ್ರಿ ಮಾಡಿಕೊಂಡ ಅವರೇ ಹೇಳ್ತಾರೆ, ಕುಮಾರಸ್ವಾಮಿ ಅವರೇ ಹೇಳ್ತಾರೆ, ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಪ್ರಾದೇಶಿಕ ಪಕ್ಷಗಳಿಗೆ 8-10 ಸ್ಥಾನಗಳನ್ನ ಕೊಟ್ಟಿದ್ದೀರಿ, ಕರ್ನಾಟಕದಲ್ಲಿ ಯಾಕೆ ತಾರತಮ್ಯ ಮಾಡ್ತಾ ಇದ್ದೀರಿ? ಇದನ್ನ ನಾನು ಕೇಳಿದ್ದು 3, ಅದರಲ್ಲಿ 2 ಕೊಡ್ತೀನಿ ಅಂತ ಹೇಳ್ತೀರಿ, ಅದರಲ್ಲೂ ರಿಸ್ಟ್ರಿಕ್ಷನ್ ಮಾಡ್ತಾ ಇದ್ದೀರಿ, ಇವರೇ ಸ್ಪರ್ಧೆ ಮಾಡಬೇಕು, ಇವರೇ ಸ್ಪರ್ಧೆ ಮಾಡಬಾರ್ದು ಅಂತ ಹೇಳ್ತೀರಿ. ಇದು ಕುಮಾರಸ್ವಾಮಿಯವರಿಗೆ ಆಗುತ್ತಿರುವಂತಹ ಹಲವಾರು ಬಾರಿ ಪಶ್ಚಾತ್ತಾಪಗಳಾಗಿದೆ. 2018ರಲ್ಲಿ ಮುಖ್ಯಮಂತ್ರಿ ಆದರು, ಒಂದು ವರ್ಷ ಮುಖ್ಯಮಂತ್ರಿ ಆಗಿದ್ರು. ಆ ಒಂದು ವರ್ಷದಲ್ಲಿ ಅಧಿಕಾರ ಇದ್ದಾಗ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ JDS ಪಕ್ಷವನ್ನ ಕಟ್ಟಬಹುದಾಗಿತ್ತು. ಇವತ್ತು 2 ಕ್ಷೇತ್ರಗಳನ್ನ ಇವರು ಕೊಡ್ತಾ ಇದ್ದಾರೆ. ಹಾಗಾದ್ರೆ 26 ಕ್ಷೇತ್ರಗಳಲ್ಲಿರುವಂತಹ ಕಾರ್ಯಕರ್ತರ ಕತೆ ಏನು? ಪಕ್ಷವನ್ನ ಕಟ್ಟಬೇಕಾದಂತಹ ಕಾರ್ಯಕರ್ತರ ಕತೆ ಏನು? ಇದನ್ನ ಒಬ್ಬ ರಾಜಕಾರಣಿಯಾಗಿ 2 ಬಾರಿ ಮುಖ್ಯಮಂತ್ರಿ ಆಗಿದ್ದಂಥ ಕುಮಾರಸ್ವಾಮಿಯವರು, ಒಂದು ಪಕ್ಷದ ರಾಜ್ಯಾಧ್ಯಕ್ಷರಾಗಿದ್ದಂಥ ಕುಮಾರಸ್ವಾಮಿಯವರು, ಸಂಸದರಾಗಿದ್ದಂತಹ ಕುಮಾರಸ್ವಾಮಿಯವರು, ಪ್ರಾದೇಶಿಕ ಪಕ್ಷದ ಉಸ್ತುವಾರಿಯನ್ನು ಹೊತ್ತಿದ್ದಂತಹ ಕುಮಾರಸ್ವಾಮಿಯವರು ಇದನ್ನ ಆಲೋಚನೆ ಮಾಡಬೇಕಾಗಿತ್ತು. 92 ವಯಸ್ಸಿನಲ್ಲೂ HD ದೇವೇಗೌಡರು ತನ್ನ ಪಕ್ಷವನ್ನ ಕಟ್ಟುತ್ತೇನೆ ಅಂತ ಹೋಗ್ತಾ ಇದ್ದಾರೆ.
ಒಂದು ಕರ್ನಾಟಕದಲ್ಲಿ ಒಂದು ಪ್ರಾದೇಶಿಕ ಪಕ್ಷ ಯಾವ ರೀತಿ ತನ್ನ ತಪ್ಪು ನಿರ್ಧಾರಗಳಿಂದ, ತಪ್ಪು ನಡೆಗಳಿಂದಾಗಿ ತನ್ನ ಅಧಿಕಾರವನ್ನ ಕಳ್ಕೊಂತು, ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಲಾಗದೆ ಮಹಾಪತನದತ್ತ ಸಾಗ್ತಾ ಇದೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ರಾಜಕೀಯ ಕ್ಷೇತ್ರದಲ್ಲಿ ಯಾರು JDS ಪಕ್ಷವನ್ನ ಸರಿಯಾಗಿ ಅರ್ಥಕೊಂಡಿರ್ತಾರೋ ಅವರೆಲ್ಲರಿಗೂ ಗೊತ್ತಿರುತ್ತೆ, ಕುಮಾರಸ್ವಾಮಿಯವರ ಆತುರದ ನಿರ್ಧಾರದಿಂದಾಗಿ, ಅವರ ಆತುರದ ನಡೆಗಳಿಂದಾಗಿ ಇವತ್ತು ಇಡೀ ಒಂದು ರಾಜಕೀಯ ಪಕ್ಷ ಅಸ್ತಿತ್ವವನ್ನೇ ಕಳೆದುಕೊಳ್ಳುವಂತಹ ಸ್ಥಿತಿಗೆ ಹೋಗ್ತಾ ಇದೆ. ಇದು ಸಹ ರಾಜಕೀಯ ಕ್ಷೇತ್ರದಲ್ಲಿ ಮಹಾಪತನ ಅಂತ ಹೇಳ್ಬೋದು. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.